ಕೂಡಲೀಲಾ ಮಾಡಿ ಉದ್ಧರಿ ಪಾತಗೆ, ಅಂಧಕಾರವ ತಪ್ಪಿಸನ್ನನು ಪಾಲಿಸುವ ಗುರುನಾಥಗೆ, ಪಾಲಿಸುವ ಗುರುನಾಥಗೆ. ಪ್ರಾತಸ್ಮರಣೀಯ ಜಗದ್ಗುರು ಸಿದ್ಧಾರೂಢರ ಸ್ಥಿತಪ್ರಜ್ಞ ಮೌನಯೋಗಿ ಗುರುನಾಥಾರೂಢರ ದಿವ್ಯ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಇಂಚಲದ ಶಿವಯೋಗಿಗಳ ದಿವ್ಯ ಅಡಿದಾವರೆಗಳಿಗೆ ವಂದಿಸಿ ರೇವಯ್ಯಜ್ಜನವರ ಸಿದ್ಧರಾಮ ಶಿವಯೋಗಿಗಳ ಪವಿತ್ರ ಪಾದಾರವಿಂದಗಳಿಗೆ ಹಣೆಮಣೆದು ಈ ಅಖಿಲ ಭಾರತ ವೇದಾಂತ ಪರಿಷತ್ತಿನ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಒಂದಾಗಿ ಬಾಳಿರಿ ವಿಶ್ವಶಾಂತಿ ಪಡೆಯಿರಿ ಎಂಬ ಸಂದೇಶವನ್ನು ಸಾರಿದ ಸದ್ಗುರು ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಪರಮ ಪೂಜ್ಯ ಶ್ರೋತ್ರಿಯಂ ಬ್ರಹ್ಮನಿಷ್ಠ ವಿದ್ಯಾನಂದ ಭಾರತಿ ಮಹಾಸ್ವಾಮೀಜಿಯವರ ಬಸವಾನಂದ ಭಾರತಿ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೂ ವಂದಿಸಿ ವೇದಾಂತ ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂಥ ಸಕಲ ಪರಮ ಪೂಜ್ಯರ ಶ್ರೀ ಚರಣಗಳಿಗೂ ನಮಿಸಿ ಮಾತೋಶ್ರೀಯವರಿಗೂ ವಂದಿಸಿ ಈ ಶ್ರೇಷ್ಠವಾದ ಮಾನವ ಜನ್ಮವನ್ನು ಪಾವನ ಮಾಡಿಕೊಳ್ಳಬೇಕೆಂಬ ಸದ್ಬುದ್ಧಿಯಿಂದ ಸದ್ಗುರುನಾಥನ ಸನ್ನಿಧಾನಕ್ಕೆ ಬಂದಿರತಕ್ಕಂಥ ತಮಗೆಲ್ಲರಿಗೂ ನಮನಗಳನ್ನು ತಿಳಿಸುತ್ತಾ, ಪುಣ್ಯಾತ್ಮರೇ, ಇಲ್ಲಿಯವರೆಗೆ ಮಹಾತ್ಮರು ಧರ್ಮದ ಉಪದೇಶವನ್ನು ಮಾಡ್ತಾ ಬಂದರು. ನಿಜಗುಣ ಶಿವಯೋಗಿಗಳ ಒಂದು ನುಡಿಯನ್ನು ಆಧಾರವಾಗಿಟ್ಟುಕೊಂಡು ಇಹ ಪರದೊಳು ಹಿತವಾವುದು ಧರ್ಮರತಿ. ಈ ಲೋಕದಲ್ಲಿಯೂ ಈ ಲೋಕವನ್ನು ಬಿಟ್ಟು ಹೋದ ನಂತರದಲ್ಲಿಯೂ ಸುಖವನ್ನು ಉಂಟು ಮಾಡ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಅದು ಧರ್ಮ, ಅದು ಪುಣ್ಯ ಅಂತ ಅರ್ಥ. ಅದಕ್ಕಾಗಿ ಶಾಸ್ತ್ರದಲ್ಲಿ ಒಂದು ಮಾತು ಬರ್ತದ, ಧರ್ಮಾತ್ ಸುಖಂ ಚ ಜ್ಞಾನಂ ಚ ಜ್ಞಾನಾನ್ ಮೋಕ್ಷೋಧಿಗಮ್ಯತೆ ಅನ್ನುವಂಥ ಮಾತು ಬರ್ತದೆ. ಧರ್ಮದಿಂದಲೇ ಸುಖ, ಧರ್ಮಾತ್ ಸುಖಂ ಭವತಿ ಅನ್ನುವಂಥ ವಿಚಾರ ಬರ್ತದೆ. ಆದ್ದರಿಂದ ಈ ಧರ್ಮ ಅನ್ನುವಂಥದ್ದು ಹೇಗಿದೆ ಅಂತಂದರೆ ಬಹಳ ಸೂಕ್ಷ್ಮವಾಗಿದೆ ಅಂತ ಧರ್ಮ ಅನ್ನುವಂಥದ್ದು. ಧರ್ಮಸ್ಯ ತತ್ವಂ ನಿಹಿತಂ ಗುಹಾಯಾಮ್ ಅಂತ ಹೇಳ್ತಾರೆ. ಧರ್ಮದ ವಿಚಾರ ಬಹಳ ಗಹನವಾಗಿದೆ, ಬಹಳ ಸೂಕ್ಷ್ಮವಾಗಿದೆ. ಮಹಾಜನೋ ಏನ ಗತಶ್ಚ ಪಂಥ. ಈ ಧರ್ಮವನ್ನು ನೀನು ನಿನ್ನ ಮನಸ್ಸಿಗೆ ತಿಳಿದಂತೆ ತಿಳಿದುಕೊಳ್ಳಲಿಕ್ಕೆ ಹೋಗಬೇಡ. ಬಲ್ಲವರು ಹೇಳಿದಂತೆ, ಬಲ್ಲವರು ಜ್ಞಾನಿಗಳು ಹೇಳಿದಂತೆ ತಿಳಿದು ನಡೆಯುವುದು ಧರ್ಮ. ಮಹಾಜನೋ ಏನ ಗತಶ್ಚ ಪಂಥ. ಇಲ್ಲ, ನಿನ್ನ ಮನಸ್ಸಿಗೆ ತಿಳಿದು ನೀನು ಧರ್ಮ ಅಂತನ ಮಾಡ್ತಿ ಖರೆ, ಅದು ಅಧರ್ಮ ಆಗಿರ್ತದ. ಒಮ್ಮೆ ಒಮ್ಮೊಮ್ಮೆ ನೀ ಧರ್ಮ ಅಂತ ಮಾಡಿದ್ರು, ನೀ ಪುಣ್ಯ ಅಂತ ಮಾಡಿದ್ರು ಅದು ಅದರಿಂದ ಪುಣ್ಯ ಬರೋದಿಲ್ಲ, ಪಾಪನ ಬರ್ತದ. ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ. ಶ್ರಾವಣ ಮಾಸದೊಳಗೆ ಸ್ವಾಮಿಗಳಿಗೆ ಅದು ಕರ್ಕೊಂಡು ಹೋಗ್ತಾರೆ ಮನಿಗೆ ಪಾದ ಪೂಜೆ ಮಾಡಕ್ಕೆ. ಹೂವಿನ ಮಾಲೆ ಮೊದಲ ತಂದು ಇಟ್ಟಿರ್ತಾರೆ, ಅದ್ರಾಗ ಕೆಂಪು ಇರುವಿ ಕೂಡಿರ್ತಾವ ಹೂವಿನ ಮಾಲೆ ಒಳಗೆ. ಅದನ್ನು ಸ್ವಾಮಿಗಳು ಕೊಳ್ಳಾಕ ಹಾಕ್ತಾರ ಅವರು, ಪುಣ್ಯ ಬರ್ತದ ಅಂತ ಹಾಕಿರ್ತಾರ ಪಾಪ ಅವರು. ಆ ಕೆಂಪು ಇರುವಿ ಚಟ ಚಟ ಕಡಿತಿರ್ತಾವ, ಅದರಿಂದ ಪುಣ್ಯ ಬರ್ತತೋ ಏನು ಪಾಪ ಬರ್ತತೋ? ಹಾ, ಅದಕ್ಕಾಗಿ ನೀವು ಒಮ್ಮೊಮ್ಮೆ ಏನು ಧರ್ಮ ಅಂತ ಮಾಡ್ತೀಯಲ್ಲ ಅದು ಅಧರ್ಮ ಆಗಿರ್ತದ. ಅದಕ್ಕಾಗಿ ನಿನಗೆ ತಿಳಿದಂಗೆ ಮಾಡುವುದು ಧರ್ಮವಲ್ಲ, ಬಲ್ಲವರು ಗುರುಗಳು ಜ್ಞಾನಿಗಳು ಹೇಳಿದಂತೆ ನಡೆಯುವುದು ಧರ್ಮ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಧರ್ಮ ಧರ್ಮ ಅನ್ನುವಂಥ ಶಬ್ದಕ್ಕೆ ಧರ್ಮಶಾಸ್ತ್ರದೊಳಗ ಹತ್ತು ಸಾವಿರ ಲಕ್ಷಣಗಳದಾವಂತ, ಹತ್ತು ಸಾವಿರ ಲಕ್ಷಣಗಳು. ಧರ್ಮ ಅಂತಂದ್ರೆ ಪುಣ್ಯ, ಧರ್ಮ ಅಂತಂದ್ರೆ ಅಹಿಂಸೆ, ಧರ್ಮ ಅಂದ್ರೆ ಪರೋಪಕಾರ, ಧರ್ಮ ಅಂತಂದ್ರೆ ಸತ್ಯ, ಧರ್ಮ ಅಂದ್ರೆ ಜ್ಞಾನ. ಹೀಗೆಲ್ಲ ಧರ್ಮವೆಂಬ ಶಬ್ದಕ್ಕೆ ಅನೇಕ ಅರ್ಥಗಳಿದ್ದಾವೆ, ಅನೇಕ ಲಕ್ಷಣಗಳಿದ್ದಾವೆ. ಇರಲಿ, ಕವಿಗಳು ಹೇಳ್ತಾ ಇದ್ದಾರೆ, ಅಜರ ಅಮರಾವತ್ ಪ್ರಾಜ್ಞ ವಿದ್ಯಾಮರ್ಥಂ ಚ ಸಾಧಯೇತ್ ಗ್ರಹೀತ ಯುವಕೇಶೇಷು ಮೃತ್ಯುನಾ ಧರ್ಮಮಾಚರೇತ. ನೀನು ಬ್ರಹ್ಮನಂತೆ ನಾನು ಬಹಳ ದಿವಸ ಬದುಕಿ ಇರವ ಅಂಥೇಳಿ ನೀನು ವಿದ್ಯೆಯನ್ನು ಗಳಿಸು. ದೇವೇಂದ್ರನಂತೆ ಕುಬೇರನಂತೆ ನೀನು ಸಿರಿ ಸಂಪತ್ತನ್ನು ಗಳಿಸು. ಆದರೆ ನನ್ನ ತಲೆ ಕೂದಲ ನನ್ನ ತಲೆ ಕೂದಲ ಯಮರಾಜನ ಕೈಯಾಗದ ಒಂದು ಜುಟ್ಲ ಜುಟ್ಲ ಅಂತಿರಲ್ಲ ನೀವು, ಹಾ, ನನ್ನ ಜುಟ್ಲ ನಮ್ಮ ರಿಮೋಟ್ ಯಾರ ಕೈಯಾಗೈತ್ರಿ? ಹಾ, ನಮ್ಮ ರಿಮೋಟ್ ಯಾರ ಕೈಯಾಗೈತಿ? ನಮ್ಮ ಕೈಯಾಗ ಮೊಬೈಲ್ ಇರ್ತದ, ಎಲ್ಲರ ನಂಬರ್ ಇರ್ತಾವ, ಬಟನ್ ಹೊಡಿತೀವಿ, ಕರೆ ಮಾಡ್ತೀವಿ. ಆ ನಮ್ಮ ನಂಬರ್ ಯಾರ ಕಡೆ ಐತೆ ಅಂದ್ರಿ ನೀವು? ಯಮರಾಜನ ಕಡೆ ಐತಿ ನಮ್ಮ ನಂಬರ್. ಅವ ಬಟನ್ ಹತ್ಕಿದ ಅಂದ್ರೆ ಏ ಏನಾತಿ, ಏ ಹಾರ್ಟ್ ಪ್ರಾಬ್ಲಮ್ ಅಂತ ಜೈ ಮಂಗಲಂ, ಹೌದಿಲ್ರಿ? ಅದಕ್ಕೆ ನನ್ನ ಜುಟ್ಲ ನಿನ್ನ ಜುಟ್ಲ ಯಾರ ಕೈಯಾಗ? ಯಮರಾಜನ ಕೈಯಾಗದ ಅದಾವಂತ ಅರಿತುಕೊಂಡು ನೀನು ಧರ್ಮವನ್ನು ಗಳಿಸು ಅಂತ ಸುಭಾಷಿತ ಕವಿಗಳು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಧರ್ಮವೆಂಬ ಶಬ್ದಕ್ಕೆ ಅನೇಕ ಅರ್ಥಗಳಿದ್ದಾವೆ. ಸತ್ಯೇನ ಜಾಯತೆ, ದಯಾ ದಾನೇನ ವರ್ಧತೆ, ಕ್ಷಮಾತಿಷ್ಠತೆ ಕ್ರೋಧಾನ್ನಶ್ಯತೆ ಸಧರ್ಮ. ಸತ್ಯದಿಂದ ಹುಟ್ಟುತ್ತದೆ, ದಯೆ ಮತ್ತು ದಾನದಿಂದ ಬೆಳೆಯುತ್ತದೆ, ಕ್ಷಮೆಯಿಂದ ನಿಲ್ಲುತ್ತದೆ, ಕ್ರೋಧದಿಂದ ಅದು ನಾಶವಾಗುತ್ತದೆ ಅಂತ ಒಂದು ಕಡೆ ಹೇಳ್ತಾ ಬಂದರು. ಸತ್ಯದಿಂದ ಹುಟ್ಟುತ್ತದೆ. ಭೂರ್ಧಾರಯತಿ ಸತ್ಯೇನ, ಸತ್ಯೇನ ಉದಯತೆ ರವಿ, ಸತ್ಯೇನ ವಾಯುಪವತೆ, ಸತ್ಯೇನ ಅಗ್ನಿಸ್ತಪತಿ. ಈ ಭೂಮಿಯು ಸತ್ಯದ ಮೇಲೆ ನಿಂತಿದ್ದಾಳೆ, ಭೂಮಿ ತಾಯಿಯು. ಸತ್ಯದಿಂದ ಸೂರ್ಯ ಹುಟ್ಟುತ್ತಾ ಇದ್ದಾನೆ, ಸತ್ಯದಿಂದ ಗಾಳಿ ಬೀಸ್ತಾ ಇದೆ, ಸತ್ಯದಿಂದ ಅಗ್ನಿ ಸುಡ್ತಾ ಇದೆ. ಅದಕ್ಕಾಗಿ ಸತ್ಯದಿಂದ ಹುಟ್ಟುತ್ತದೆ ಧರ್ಮ ಅಂತ ಹೇಳಿದರು. ಇನ್ನೊಂದು ಮಾತಿನಲ್ಲಿ ಪ್ರದೋಷೇ ದೀಪಕಶ್ಚಂದ್ರ, ರಾತ್ರಿ ಹೊತ್ತಿನಲ್ಲಿ ಈ ಲೋಕವನ್ನು ಚಂದ್ರನು ಬೆಳಗುತ್ತಾನೆ. ಪ್ರದೋಷೇ ದೀಪಕಶ್ಚಂದ್ರ, ಪ್ರಭಾತೆ ದೀಪಕೋ ರವಿ. ಹಗಲು ಹೊತ್ತಿನಲ್ಲಿ ಸೂರ್ಯನು ಈ ಲೋಕವನ್ನು ಬೆಳಗುತ್ತಾನೆ, ರಾತ್ರಿ ಕಾಲದಲ್ಲಿ ಚಂದ್ರನು ಈ ಲೋಕವನ್ನು ಬೆಳಗುತ್ತಾನೆ. ಒಳ್ಳೆಯ ಮಗನಿಂದ ನಿನ್ನ ಕುಲವು ಬೆಳೆಯುತ್ತದೆ, ನಿನ್ನ ವಂಶ ಉದ್ಧಾರವಾಗುತ್ತದೆ. ಆದರೆ ಧರ್ಮ ಇದು ಮೂರು ಲೋಕಗಳನ್ನು ಬೆಳಗುವಂಥದ್ದಾಗಿದೆ ಅಂತ ಹೇಳ್ತಾ ಬಂದರು. ಅಷ್ಟು ಶ್ರೇಷ್ಠ, ಅಷ್ಟು ಪವಿತ್ರವಾಗಿರುವಂಥದ್ದು ಧರ್ಮ. ಆ ಧರ್ಮವನ್ನು ಯಾರು ರಕ್ಷಿಸುತ್ತಾರಲ್ಲ ಅವರಿಗೆ ಆ ಧರ್ಮವು ಕಾಪಾಡುತ್ತದೆ, ಧರ್ಮವು ರಕ್ಷಿಸುತ್ತದೆ. ಅದಕ್ಕೋಸ್ಕರವಾಗಿ ಒಮ್ಮೆ ವನವಾಸಕ್ಕೆ ಹೋಗುವಾಗ ಶ್ರೀರಾಮಚಂದ್ರ ಲಕ್ಷ್ಮಣ ಇವರೆಲ್ಲ ವನವಾಸಕ್ಕೆ ಹೋಗುವಾಗ ಕೌಸಲ್ಯ, ರಾಮನ ತಾಯಿ ಕೌಸಲ್ಯ ಲಕ್ಷ್ಮಣನಿಗೆ ಬಹಳ ಚಂದ ಉಪದೇಶ ಮಾಡ್ತಾಳ, ಧರ್ಮದ ಉಪದೇಶವನ್ನ. ಏನಂತ ಹೇಳ್ತಾಳಂತಂದ್ರ, ನೋಡಪ್ಪ, ಶ್ರೀರಾಮಚಂದ್ರನ ಕೂಡ ನೀ ಹೊಂಟಿದಿ, ಅವನನ್ನ ನೀ ಏನಂತ ತಿಳ್ಕೊಬೇಕಂತಂದ್ರೆ ನಿನ್ನ ತಂದೆ ಅಂತ ತಿಳ್ಕೊ. ರಾಮಂ ದಶರಥಂ ವಿದ್ಧಿ ಮಾಂ ವಿದ್ಧಿ ಜನಕಾತ್ಮಜಂ ಅಯೋಧ್ಯ ಅಟವಿಂ ವಿದ್ಧಿ ತಥಾ ತತ್ ಸತ್ಸುಖಂ ಅಂತ ಹೇಳಿದಳು ಕೌಸಲ್ಯ. ಶ್ರೀರಾಮಚಂದ್ರನಿಗೆ ನಿನ್ನ ತಂದೆ ಅಂತ ತಿಳ್ಕೊ, ಸೀತಾಗೇನಂತ ತಿಳ್ಕೊ ಅಂದ್ರೆ ನಾ ಅಂತ ತಿಳ್ಕೊ, ನಿನ್ನ ತಾಯಿ ಅಂತ ತಿಳ್ಕೊ ಸೀತೆಗೆ. ಆ ಅರಣ್ಯವೇ ಅಯೋಧ್ಯ ಅಂತ ತಿಳ್ಕೊ. ಈ ರೀತಿ ನೀನು ಧರ್ಮದ ಪಾಲನೆಯನ್ನು ಮಾಡಬೇಕು ಅಂಥೇಳಿ ಕೌಸಲ್ಯ ಲಕ್ಷ್ಮಣನಿಗೆ ಉಪದೇಶ ಮಾಡಿದಳು. ಧರ್ಮ ಅನೇಕ ರೀತಿಯಾಗಿದೆ. ಬ್ರಹ್ಮಚಾರಿ ಧರ್ಮ ಅಂತಿದೆ, ಗೃಹಸ್ಥ ಧರ್ಮ ಅಂತ ಇದೆ, ಸನ್ಯಾಸಿ ಧರ್ಮ ಅಂತ ಇದೆ, ಪತಿವ್ರತ ಧರ್ಮ ಅಂತಿದೆ. ರಾಮನ ಮಡದಿ ಸೀತಾ, ಸೀತಾಗ ವನವಾಸ ಬಂದಿದ್ದಿಲ್ಲ. ಶ್ರೀರಾಮನಿಗೆ ವನವಾಸ ಬಂದರು ಸೀತಾ ಶ್ರೀರಾಮಚಂದ್ರನ ಜೊತೆಗೆ ಹೋದಳು. ಹದಿನಾಲ್ಕು ವರ್ಷ ನಾರು ಮಡಿಯನ್ನು ಉಟ್ಟು, ಕಾಲಲ್ಲಿ ಪಾದರಕ್ಷೆಗಳಿಲ್ಲ, ಕುದಿಸಿದ ಅನ್ನ ಉಣ್ಣುವಂಗಿಲ್ಲ, ಹಾಸಿಗೆ ಮೇಲೆ ಮಲಗುವಂಗಿಲ್ಲ, ಹುಲ್ಲಿನ ಹಾಸಿಗೆ ಮೇಲೆ ಮಲಗಬೇಕು. ಇಂಥ ಕಠಿಣವಾದ ತಪಸ್ಸನ್ನು ಮಾಡಿದಳು ಸೀತಾ. ಅದಕ್ಕೆ ಇಂಥ ಪತಿವ್ರತ ಧರ್ಮವನ್ನು ಪರಿಪಾಲನೆ ಮಾಡಿದಳು. ಅದಕ್ಕಾಗಿ ಉತ್ತರ ಪ್ರದೇಶದ ಕಡೆ ಇವತ್ತಿಗೂ ಏನಂತಾರ, ಸೀತಾರಾಮ ಅಂತಾರ. ಮೊದಲು ಸೀತಾನ ಹೆಸರು, ಆಮೇಲೆ ರಾಮನ ಹೆಸರು. ಅದಕ್ಕಾಗಿ ಸೀತಾರಾಮ ಸೀತಾರಾಮ ಅಂತಾರ, ರಾಧೇಯ ರಾಧೇಯ ಅಂತ ಕರೀತಾರ. ಹೀಗೆ ಎಲ್ಲದರಲ್ಲಿಯೂ ಧರ್ಮ ಅಂತಕ್ಕಂಥದ್ದು ತುಂಬಿಕೊಂಡಿದೆ. ಆ ಧರ್ಮ ಸತ್ಯದಿಂದ ಹುಟ್ಟುತ್ತದೆ ಅಂತ ಹೇಳ್ತಾ ಇದ್ದಾರಲ್ಲ, ಒಂದು ಉದಾಹರಣೆ ಏನಂತಂದ್ರೆ, ಧರ್ಮವಂತನಾದ ಧರ್ಮರಾಜನ ರಥದ ಗಾಲಿಗಳು ನೆಲ ಮುಟ್ಟಿದ್ದಿಲ್ಲಂತವು. ಅವು ನಾಲ್ಕು ಬೆರಳ ಅಂತರದೊಳಗೆ ಇರ್ತಿದ್ವು ಅಂತವು ರಥದ ಗಾಲಿಗಳು. ಎಲ್ಲಿ ತನಕ ಅಂತಂದ್ರೆ ಅವನ ನಾಲಿಗೆಯಿಂದ ಎಲ್ಲಿ ತನಕ ಸತ್ಯ ಅನ್ನುವಂಥದ್ದು ಹೋಗಿದ್ದಿಲ್ಲ ಅಲ್ಲಿ ತನಕ. ಮಹಾಭಾರತ ಯುದ್ಧ ನಡೆದ ಪ್ರಸಂಗದೊಳಗ ಅಶ್ವತ್ಥಾಮ ಅಂತಕ್ಕಂಥ ಆನೆಯನ್ನು ತಂದು ಕೊಂದು ಅಶ್ವತ್ಥಾಮೋ ಹತ ನರವ ಕುಂಜರ ಅಂತ ಹೇಳಾಕ್ ಹಚ್ಚಿದ್ರು ಧರ್ಮರಾಜನ ಬಾಯಿಂದ. ನಾವು ಧರ್ಮವಂತರಿದ್ರೂ ಕೂಡ ನಮಗೆ ಕೆಲವರು ಅಧರ್ಮ ಮಾಡಾಕ್ ಹಚ್ತಾರ. ಈ ರೀತಿ ಹೇಳಾಕ್ ಹಚ್ಚಿದ್ರು. ಅವಾಗ ದ್ರೋಣಾಚಾರ್ಯನಿಗೆ ಪರಮ ವಿಶ್ವಾಸವಿತ್ತು ಧರ್ಮರಾಜನ ಮೇಲೆ. ಧರ್ಮರಾಜನ ಬಾಯಿಂದ ಎಂದೂ ಸುಳ್ಳು ಬರೋದಿಲ್ಲ ಅನ್ನುವಂಥ ಪರಮ ವಿಶ್ವಾಸವಿತ್ತು. ದ್ರೋಣಾಚಾರ್ಯ ದೇಹವನ್ನು ಬಿಟ್ಟು ಹೋದ. ದ್ರೋಣಾಚಾರ್ಯನ ಶಿರಚ್ಛೇದನವಾಗಿತ್ತು. ಧರ್ಮರಾಜನ ಕಣ್ಣಾಗ ನೀರು ಬಂದಿತ್ತು. ಕಾಲ ಮಿಂಚಿ ಹೋಗಿತ್ತು. ಇಷ್ಟು ಸೂಕ್ಷ್ಮವಾಗಿದೆ ಧರ್ಮ. ಆ ಧರ್ಮವು ಸತ್ಯದ ತಳಹದಿಯ ಮೇಲೆ ನಿಂತಿದೆ. ಆ ಧರ್ಮವನ್ನು ಕಾಪಾಡಿದರೆ ಆ ಧರ್ಮವನ್ನು ನಮ್ಮನ್ನು ಕಾಪಾಡುತ್ತದೆ ಅನ್ನುವಂಥ ಮಾತಿದೆ. ಅದಕ್ಕೋಸ್ಕರವಾಗಿ ಎಲ್ಲರೂ ಧರ್ಮವನ್ನು ಸಂಪಾದನೆ ಮಾಡಬೇಕು. ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತ, ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ಕರ್ತವ್ಯೋ ಧನ ಸಂಗ್ರಹ ಅಂತ ಹೇಳಲಿಲ್ಲ, ಕರ್ತವ್ಯೋ ಧರ್ಮ ಸಂಗ್ರಹ ಅನ್ನುವಂಥ ಮಾತಿದೆ ಅನ್ನುವಂಥ ವಿಚಾರವನ್ನು ಹೇಳ್ತಾ ನನ್ನ ಮಾತಿ ವಿರಾಮ.